ಇಲ್ಲಿ ಹುಡುಕ್ತಾ ಇದ್ದಾರೆ, ಒಳಗೊಳಗೆ ಹೋಗ್ತಾ ಇದ್ದಾರೆ. ಇನ್ನು ಕೆಲವುಗಳದ್ದು ಏನಾದ್ರು ಸಿಗ್ಬೋದು. ನಿಮಗೆ ತುಂಬ ವರ್ಷ ಆಯ್ತಲ್ಲ, ಮರೆತು ಹೋಗಿರ್ಬೋದು. ಹಾಗಾಗಿ ಹುಡುಕಾಟ ಜಾರಿಯಲ್ಲಿದೆ. ಯಾವುದಾದ್ರೂ ಒಂದು ತಲೆಬುರುಡೆ ಸಿಕ್ಕರೂ ಸಿಗ್ಬೋದು. ಅದು ಅವನದ್ದೇ ತಲೆಬುರುಡೆಯೋ, ಅವನೇ ಹೂತಾಕಿದ್ದೋ, ಅದು ಕೊಲೆಯಾಗಿ ಹೂತಾಕಿದ್ದು, ಅತ್ಯಾಚಾರ ಆಗಿ ಹೂತಾಕಿದ್ದು, ಅನಾಥ ಶವವೋ ಅಥವಾ ಪ್ರಚಾರಕ್ಕೆ ಮಾಡಿದ್ದು, ಎಲ್ಲವೂ ಕ್ರಮೇಣ ವಿಧಿವಿಜ್ಞಾನ ಇಲಾಖೆ, ಪೊಲೀಸರ ತನಿಖೆ ಇವೆಲ್ಲವೂ ಹೇಳಲಿಕ್ಕೆ ನಂತರವೇ ಹೇಳಲಿಕ್ಕೆ ಸಾಧ್ಯ. ಆದರೂ ಕೂಡ ಅದನ್ನು ಕೋರ್ಟ್ ಒಪ್ಪಿಕೊಳ್ಬೇಕು. ಸೌಜನ್ಯ ಪ್ರಕರಣದಲ್ಲಿಯೂ ಕೂಡ ಅನೇಕ ಸಾಕ್ಷ್ಯಗಳಿದ್ದರೂ ಕೂಡ ಅದನ್ನು ಪ್ರೂವ್ ಮಾಡುವಲ್ಲಿ ವಿಫಲ ಆಗಿದೆ.
ಆತ ದಿನಾಂಕಗಳನ್ನು, ಅಂದ್ರೆ ಇಸವಿಗಳನ್ನು ಉಲ್ಲೇಖ ಮಾಡಿ ಆತ ನಿಗದಿತವಾಗಿ ಅದರ ಬಗ್ಗೆ ಮಾಹಿತಿಗಳನ್ನು ಆತ ಕೊಟ್ಟಿದ್ದ. ಅದೆಲ್ಲವೂ ಕೂಡ ಅದರಲ್ಲಿ ಇರುವಂತದ್ದು. ಹಾಗಾಗಿ ಆ ಎಲ್ಲ ಮಾಹಿತಿಗಳ ಅನ್ವಯವಾಗಿ ಆತನಿಗೆ ನೂರಾರು ಪ್ರಶ್ನೆಗಳನ್ನ
Close up, close up, close up, close up. Bro, close up.
Board place ಕಾಣ್ತದೆ, ಪೂರ್ತಿ ಪ್ಲೇಸ್ ಕಾಣ್ತದೆ.